Welcome back. 2024-25ನೇ ಸಾಲಿನಲ್ಲಿ ಹೆಚ್ಚಿನ ಆದಾಯವನ್ನು ಕ್ರೋಢೀಕರಿಸಲು ಬಿಬಿಎಂಪಿ ಜಾಹೀರಾತು ನೀತಿ ಜಾರಿ ಮಾಡಲು ಮುಂದಾಗಿದೆ. ನಾಲ್ಕೈದು ವರ್ಷಗಳ ಬಳಿಕ ಬೆಂಗಳೂರಿನಲ್ಲಿ ಅಡ್ವರ್ಟೈಸಿಂಗ್ ಪಾಲಿಸಿ ಜಾರಿಯಾಗ್ತಾ ಇದೆ. ಹಾಗಾದ್ರೆ ಈ ಜಾಹೀರಾತು ನೀತಿ ಹೇಗಿರಲಿದೆ? ಈ ಸ್ಟೋರಿಯನ್ನು ನೋಡಿ.
ಜಾಹೀರಾತು ನೀತಿ ಜಾರಿಗೆ ಪಾಲಿಕೆ ಸಿದ್ಧತೆ. ಪಿಪಿಪಿ ಮಾಡೆಲ್ನಲ್ಲಿ ಜಾಹೀರಾತು ಪಾಲಿಸಿ. ಬ್ಯಾನರ್, ಫ್ಲೆಕ್ಸ್, ಕಟೌಟ್ ಅಳವಡಿಕೆಯಿಂದ ಬೆಂಗಳೂರು ವಿರೂಪಗೊಳ್ತಿದೆ ಎಂಬ ಆರೋಪದ ಅಡಿಯಲ್ಲಿ ಜಾಹೀರಾತನ್ನ ಬ್ಯಾನ್ ಮಾಡಲಾಗಿತ್ತು. ನಾಲ್ಕೈದು ವರ್ಷಗಳ ಹಿಂದೆ ಬ್ಯಾನ್ ಆಗಿದ್ದ ಜಾಹೀರಾತು ಮತ್ತೆ ಚಾಲ್ತಿಗೆ ಬರ್ತಿದೆ. ಖಾಸಗಿ ಏಜೆನ್ಸಿಗಳಿಂದ ಜಾಹೀರಾತಿಗಾಗಿ ಲಾಬಿ ನಡೆದಿದ್ದು, ಪಾಲಿಕೆಯೇ ಹೈಕೋರ್ಟ್ ಸೂಚನೆ ಮೇರೆಗೆ ಜಾಹೀರಾತು ನೀತಿ ಜಾರಿ ಮಾಡಲು ಮುಂದಾಗಿದೆ. ಈ ಬಗ್ಗೆ ಬಜೆಟ್ನಲ್ಲೂ ಪಾಲಿಕೆ ಘೋಷಿಸಿದೆ.
Flex and banner is the type of material which we are using. It will allow people to participate on the limited places, limited exposure, we will control.
ಒಟ್ಟು 5 ರೀತಿಯಲ್ಲಿ ಜಾಹೀರಾತಿಗೆ ಅವಕಾಶವನ್ನ ಕಲ್ಪಿಸುವ ಬಗ್ಗೆ ಚರ್ಚೆಯಾಗಿತ್ತು. ಈ ಪೈಕಿ ಪಿಪಿಪಿ ಮಾಡೆಲ್ ಎಂದ್ರೆ ಖಾಸಗಿ ಸಂಸ್ಥೆಗಳ ಒಡಂಬಡಿಕೆಯೊಂದಿಗೆ ಜಾಹೀರಾತು ನೀತಿ ಜಾರಿ ಮಾಡಲು ಇದೀಗ ಪಾಲಿಕೆ ನಿರ್ಧಾರವನ್ನು ಮಾಡಿದೆ. ಇದರಲ್ಲಿ ಜಾಹೀರಾತು ಅಳವಡಿಕೆ ಮಾಡಲಿರುವ ಜಾಗ ಹಾಗೂ ಇತರೆ ಮಾನದಂಡಗಳನ್ನ ಪಾಲಿಕೆಯೇ ನಿರ್ಧರಿಸಲಿದೆ. ಆದರೆ ನಿರ್ವಹಣೆಯೆಲ್ಲ ಏಜೆನ್ಸಿಗಳಿಗೆ ನೀಡಲಾಗುತ್ತೆ. ದೆಹಲಿ ಮಾದರಿಯಲ್ಲಿ ಡಿಜಿಟಲ್ ಫ್ಲೆಕ್ಸ್ ಚಿಂತನೆ. ಬೆಂಗಳೂರಿನ ಸೌಂದರ್ಯಕ್ಕೆ ಧಕ್ಕೆಯಾಗದಂತೆ ಜಾಹೀರಾತಿಗೆ ಅವಕಾಶವನ್ನ ಕೊಡಬೇಕು ಅನ್ನೋದು ಹೈಕೋರ್ಟ್ನ ನಿಲುವಾಗಿದೆ. ಹೀಗಾಗಿ ದೆಹಲಿ ಸ್ಥಳೀಯ ಸಂಸ್ಥೆ ಜಾರಿ ಮಾಡಿರುವಂತೆ ಜಾಹೀರಾತು ಪ್ರದರ್ಶನಕ್ಕೆ ಪಾಲಿಕೆಯು ಡಿಜಿಟಲ್ ಬೋರ್ಡ್ ಅಳವಡಿಕೆ ಮಾಡಲಿದೆ. ಪರಿಸರ ಹಾನಿ ಮಾಡುವ ಪ್ಲಾಸ್ಟಿಕ್ ಸಂಪೂರ್ಣ ಡಿಜಿಟಲ್ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳಿಗೆ ಮಾತ್ರ ಅವಕಾಶವನ್ನು ಮಾಡಿಕೊಡಲಾಗುತ್ತೆ.
ಆ ಡೆಲ್ಲಿಯಲ್ಲಿನೂ ಕೂಡ ಪಾಲಿಸಿಯಾಗಿ ಸುಪ್ರೀಂ ಕೋರ್ಟ್ ಮುಂದೆ ಹೋಗಿತ್ತು. ಆ ಅಂಶಗಳನ್ನು, ಬೇರೆ ಬೇರೆ ನಗರಗಳಲ್ಲಿ ಇರ್ತಕ್ಕಂಥ ಅಂಶಗಳನ್ನು ಕ್ರೋಢಿಸಿ ನಾವು ವಿಜುವಲ್ ಪೊಲ್ಯೂಷನ್, ದೃಷ್ಟಿಗೆ ಬರ್ತಕ್ಕಂಥ ಪ್ರದೂಷಣ, ಮಾಲಿನ್ಯ ಆಗಬಾರ್ದು.
ಈ ಸಾಲಿನಲ್ಲಿ 500 ಕೋಟಿ ಹೆಚ್ಚುವರಿ ಆದಾಯ ಸಂಗ್ರಹವಾಗುವ ನಿರೀಕ್ಷೆ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸರ್ಕಾರವು ಅಧಿಕೃತವಾಗಿ ಜಾಹೀರಾತು ನೀತಿ ಜಾರಿ ಮಾಡಲಿದೆ ಎನ್ನಲಾಗಿದೆ. ಆಶಿಕ್ ಮುಲ್ಕಿ, News18 Bengaluru.
ಇದಾಗಿತ್ತು ಇವತ್ತಿನ ನಮ್ಮ ಬೆಂಗಳೂರು. ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.